ಎಲ್ಲರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬದ ದಿನಚರಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲನೆಯದಾಗಿ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾನು ಈ ದಿನ ಮೂರು ಗಂಟೆಗೆ ಎದ್ದು ಸ್ನಾನ ಎಲ್ಲ ಮಾಡಿ ನಂತರ ದೇವಸ್ಥಾನಗಳಿಗೆ ಹೋಗಿ ಫಸ್ಟು ಗಣಪತಿ ದೇವಸ್ಥಾನ, ಆಮೇಲೆ ಬಸವೇಶ್ವರ ದೇವಸ್ಥಾನ ಮತ್ತು ಪಾರ್ವತಿ ದೇವಸ್ಥಾನ, ಅಲ್ಲಿ ಹೊರಗಡೆ ರಂಗೋಲಿಯನ್ನು ಬಿಟ್ಟು ದೇವರುಗಳನ್ನೆಲ್ಲ ತೊಳೆದು ನಂತರ ಅಲಂಕಾರವನ್ನು ಮಾಡಿ ಹೋಗಿದ್ದೆ. ಹೂವಿನ ಬಂದಿರಲಿಲ್ಲ, ಹಾಗಾಗಿ ತೊಳೆದ್ಬಿಟ್ಟು ಬಿಟ್ಟು ಹೋಗಿದ್ದೆ. ನಂತರ ಇಲ್ಲಿ ಇವತ್ತು ಮನೆಗಳ ಪೂಜೆ ಇತ್ತು, ಹಾಗಾಗಿ ಇದು ಮೊದಲನೆಯ ಮನೆ. ಇವರು ಆ ಮನೆಯ ಯಜಮಾನರು, ನಗುಮುಖದ ರಾಜಕುಮಾರ. ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ ನಿಮಗೆ. ಅಲ್ಲಿ ಪೂಜೆಯನ್ನು ಶುರು ಮಾಡಿ ಲಕ್ಷ್ಮಿಗೆ ಅಭಿಷೇಕವನ್ನು ಮಾಡಿಸಿ, ಪಂಚಾಮೃತ ಅಭಿಷೇಕ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಇಷ್ಟನ್ನೆಲ್ಲ ಹಾಕಿಸಿ ಲಾಸ್ಟಿಗೆ ಬಾಳೆಹಣ್ಣು ಇದನ್ನೆಲ್ಲ ಹಾಕಿಸಿ ದೇವಿಗೆ ಪಂಚಾಮೃತ ಸ್ನಾನವನ್ನು ಮಾಡಿಸಿ ನಂತರ ವ್ರತ ಪುಸ್ತಕದಲ್ಲಿರುವಂತಹ ವಿಧಿವಿಧಾನದಿಂದ ಪೂಜೆಯನ್ನು ಮಾಡಿಸಿ ಅಷ್ಟೋತ್ತರವನ್ನು ಮಾಡಿ ಕುಂಕುಮಾರ್ಚನೆ ಮತ್ತು ಅಕ್ಷತೆಯಿಂದ ದೇವಿಗೆ ಅರ್ಚಿಸಿ ಪೂಜೆಯನ್ನೆಲ್ಲ ಮಾಡಿಸಿ ನಂತರ ದಾರವನ್ನು ಅವರ ಪತಿಯಿಂದ ಅವರ ಕೈಗೆ ಕಟ್ಟಿಸಿ ಪೂಜೆಯನ್ನು ಸಂಪೂರ್ಣ ಮಾಡಿದ್ವಿ. ನಂತರ ದೇವಿಗೆ ಕೊನೆಯದಾಗಿ ವ್ರತಕಥೆಯನ್ನು ಮಾಡಿ ಮಂಗಳಾರತಿಯನ್ನು ಮಾಡಿ ಪಂಚಾರತಿಯನ್ನು ಮಾಡಿ ಪೂಜೆಯನ್ನೆಲ್ಲ ಮಾಡಿ ಅವರ ಕೈಲಿ ದೇವಿಗೆ ಹಾಡನ್ನು ಹೇಳಿಸಿ ರಥಾರತಿಯನ್ನು ಕೂಡ ಮಾಡಿಸಿ ಅವರ ಮನೆ ಪೂಜೆಯನ್ನು ಸಂಪೂರ್ಣ ಮಾಡಿ ಪ್ರಸಾದವನ್ನು ತಗೊಂಡು ಬಂದೆ. ನಂತರ ಅಲ್ಲಿಂದ ಪೂಜೆ ಮುಗಿಸಿ ಬಂದು ದೇವಸ್ಥಾನದಲ್ಲಿ ಹೂ ಬಂದಿದ್ದು, ದೇವಸ್ಥಾನ ಪೂಜೆಯನ್ನು ಮುಗಿಸಿ ಮತ್ತೊಂದು ಮನೆ ಪೂಜೆಗೆ ಹೊರಟಿದ್ದೆ. ನೋಡಿ, ಮನೆ ಹೊರಗಡೆಯಿಂದ ನೋಡ್ಕೊಂಡು ಬಂದ್ರಿ ಅವ್ರ ಮನೆ ಮಹಾಲಕ್ಷ್ಮಿ ಹೇಗಿತ್ತು. ಅಲ್ಲೆಲ್ಲ ಪೂಜೆಯನ್ನು ಮುಗಿಸಿ ಕಥೆಯನ್ನು ಪಠನೆ ಮಾಡ್ತಾ ಇದ್ದೆ.
ಕೇಳಿರಿ. ಶಿವನ ವಾಸಸ್ಥಾನವಾದ ಕೈಲಾಸವು ಅತ್ಯಂತ ರಮಣೀಯವಾದ ಪ್ರದೇಶ. ಪಾರ್ವತಿಯೊಡನೆ ಶಿವನು ಆನಂದದಲ್ಲಿ ಅಲ್ಲಿ ವಾಸವಾಗಿರುವನು. ಪ್ರಮಥಗಣಗಳು ಇರುವವು. ಕಲ್ಪವೃಕ್ಷ, ಕಾಮ.
ಕತೆ ಪಠಣ ಮುಗಿದ ನಂತರ ಅಲ್ಲಿಯೂ ಕೂಡ ಹಾಡೇಳಿ ದೇವಿಗೆ ಆರತಿಯನ್ನು ಮಾಡಿಸಿ ಅವರಿಗೆ ಕೊನೆಯದಾಗಿ ಮಂಗಳಾರತಿ ಮಾಡಿ ಇಬ್ಬರಿಗೂ ಮಂಗಳಾರತಿಯನ್ನು ಕೊಟ್ಟು ಪತಿ ಮತ್ತು ಪತ್ನಿಗೆ ಆಶೀರ್ವಾದವನ್ನು ಮಾಡಿ ಅಲ್ಲಿಯೂ ಕೂಡ ಪ್ರಸಾದವನ್ನು ಸ್ವೀಕರಿಸಿ ಮತ್ತೊಂದು ಮನೆಗೆ ಹೊರಟೆ. ಹೀಗೆ ದಾರಿಯಲ್ಲಿ ಹಾದು ಹೋಗ್ತಾ ಯೋಚನೆ ಬಂತು, ನಾವು ನಮ್ಮ ಮನೇಲಿ ಇರಬೇಕು ಇತ್ತು ಅಂತ ಅನ್ನಿಸುತ್ತೆ. ಆದರೆ ಏನು ಮಾಡ್ತೀರಾ, ಪುರೋಹಿತರು ಅಂದರೆ ಪುರದ ಹಿತವನ್ನು ಬಯಸುವವರು. ಅವ್ರ ಮನೆಯನ್ನು ಪ್ರವೇಶವನ್ನು ಮಾಡದೆ ಅವರೆಲ್ಲರೂ ಏನೇನೋ ಅವರವರ ಕೆಲಸದಲ್ಲಿ ತೊಡಗಿದ್ರು. ಇದು ಕೂಡ ಬಹಳ ಅದ್ಭುತವಾಗಿತ್ತು. ಈಗೆಲ್ಲ ಆನ್ಲೈನ್ ಶಾಪಿಂಗ್ ಇರೋದ್ರಿಂದ ದೇವಿಯ ಹಿಂದೆಗಡೆ ಎಲ್ಲ ಅಲಂಕಾರವಾಗಿ ತುಂಬ ಚೆನ್ನಾಗಿತ್ತು. ನಂತರ ಅಲ್ಲಿಯೂ ಎಲ್ಲ ಪೂಜೆಯನ್ನು ಮುಗಿಸಿ ವಿಧಿವತ್ತಾಗಿ ಪೂಜೆಗಳನ್ನು ಮುಗಿಸಿದ ನಂತರ ಅವರು ಈ ವರ್ಷ ಹೊಸದಾಗಿ ದೇವಿಗೆ ಆನೆಗಳನ್ನು ಮತ್ತು ದೀಪಗಳನ್ನು ತಂದಿದ್ರು. ಅದು ತುಂಬ ಲಕ್ಷಣವಾಗಿ ಕಾಣ್ತಾ ಇತ್ತು. ಹಾಗಾಗಿ ಅದನ್ನು ವಿಡಿಯೋ ಮಾಡಿಕೊಂಡೆ. ಅಲ್ಲಿ ಪೂಜೆ ಮುಗಿಸಿ ಮತ್ತೊಂದು ಮನೆಗೆ ಪೂಜೆಗೆ ಬಂದೆ. ಈ ಮನೆ ಹೊರಗಡೆಯಿಂದ ನೋಡಿ ಬಹಳ ಚೆನ್ನಾಗಿದೆ. ನಂತರ ಅವ್ರ ಮನೆ ಒಳಗಡೆ ಹೋದೆ. ಆದರೆ ಇವ್ರ ಮನೆಯಲ್ಲಿ ಒಂದು ವಿಶೇಷವಾಗಿ ಇದ್ದಿದ್ದು ಅಂತಂದರೆ ಗೋಧಿ ಹುಲ್ಲನ್ನು ಬೆಳೆಸಿದ್ರು. ಲಕ್ಷ್ಮೀ ಪೂಜೆಯನ್ನು ಏಳು ದಿನ ಹಿಂದೆ ಇದೆ ಅನ್ನೋ ಹಾಗೆ ಬೆಳೆಸಿದ್ರು. ಅದು ಕೂಡ ಅಲಂಕಾರವಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದನ್ನು ಮುಗಿಸಿ ಇದು ಕೊನೆಯ ಮನೆ, ಅಂದರೆ ಬೆಳಗಿನ ಪೂಜೆ ಕೊನೆಯ ಮನೆ. ಅದನ್ನು ಮುಗಿಸಿ ನಂತರ ಮನೆಗೆ ಹೊರಟು ಬಂದೆ. ಎಲ್ಲರೂ ಅಂದ್ಕೊಂಡಿರ್ತೀರ ಒಳ್ಳೆ ಲಕ್ಷ್ಮಿ ತುಂಬ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಆದರೆ ನಿಜವಾಗ್ಲೂ ಅದು ಸತ್ಯ ಅಲ್ಲ. ನಮಗೂ ಆಸೆ ಆಕಾಂಕ್ಷೆಗಳಿರುತ್ತೆ. ನಾವು ನಮ್ಮ ಮನೆಯವರೊಟ್ಟಿಗೆ ಕೂಡಿ ಇವತ್ತು ಇರಬೇಕಿತ್ತು ಅನಿಸುತ್ತೆ. ಆದರೆ ಏನು ಮಾಡ್ತೀರಾ, ಬೇರೆಯವರ ಹೊಳಿತಿಗಾಗಿ ನಾವು ಶ್ರಮಿಸ್ತೀವಿ ನಿಸ್ವಾರ್ಥವಾಗಿ. ಹಾಂ, ಅದೆಲ್ಲ ಹಾಗಿರಲಿ. ಅದನ್ನು ಮುಗಿಸಿ ಮತ್ತೆ ಸಂಜೆ ಟೌನಲ್ಲಿ ಒಂದು ಪೂಜೆ ಇತ್ತು, ಅಲ್ಲಿಗೆ ಹೋಗಬೇಕಿತ್ತು. ಆದರೆ ಹೆವಿ ಟ್ರಾಫಿಕ್ ಇರೋದ್ರಿಂದ ಸ್ವಲ್ಪ ಟೈಮ್ ಆಯಿತು. ಅವ್ರ ಮನೆಗೆ ಎಂಟ್ರಿ ಕೊಟ್ಟ ಹಾಗೆ ಹೊರಗಡೆ ತುಳಸಿ ಗಿಡವನ್ನು ನೋಡಿದ್ರಿ. ಇವ್ರ ಮನೆಯಲ್ಲಿ ವೈಭವ ಲಕ್ಷ್ಮಿ ಹಾಕಿ ಅಲಂಕೃತವಾಗಿ ಕೂತಿದ್ಲು ಮಹಾಲಕ್ಷ್ಮಿ. ಇವ್ರ ಮನೆ ಕನ್ನಡಿ ನೋಡಿ ಒಂಥರ ವಿಶೇಷವಾಗಿತ್ತು. ಹಾಗಾಗಿ ಅದನ್ನು ಕೂಡ ಒಂದು ಚಿತ್ರೀಕರಣ ಮಾಡಿಕೊಂಡೆ. ಕಪ್ಪೆ ಚಪ್ಪೆಯಿಂದ ಮಾಡಿರ್ತಕ್ಕಂಥದ್ದು. ನಂತರ ಅಲ್ಲಿ ಎಲ್ಲ ಪೂಜೆಯನ್ನು ಮುಗಿಸಿ ನಂತರ ಮಂಗಳಾರತಿಯನ್ನು ಮಾಡಿ ದೇವಿಗೆ ಪೂಜೆಯನ್ನು ನೆರವೇರಿಸಿದ್ವಿ. ಎಲ್ಲರೂ ದಂಪತಿಗಳು ಬಹಳ ಖುಷಿಯನ್ನು ಪಟ್ಟರು. ಮಹಾಲಕ್ಷ್ಮಿ ಈ ರೀತಿ ಕೊನೆಯದಾಗಿ ನಿಮಗೆ ಕಾಣಲಿಕ್ಕೆ ಸಿಕ್ಕಿದ್ಲು. ಅಲ್ಲಿಂದ ಮುಗಿಸಿ ಬಂದು ಮನೇಲಿ ಪೂಜೆ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ ನಾನು. ಹಾಗಾಗಿ ಸಂಜೆ ದೇವಿ ಪೂಜೆಯನ್ನು ಮಾಡಿದೆ. ಬಹಳ ಸರಳ ವಿರಳವಾಗಿ ಪೂಜೆಯನ್ನು ಮಾಡಿ ಮುಗಿಸ್ದೆ. ಶ್ರೀ ವರಮಹಾಲಕ್ಷ್ಮಿ ಎಲ್ಲರಿಗೂ ವರವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.